ರಾತ್ರಿ ಈ ಪರ್ಯಾಯ ನೋಡಲಿಕ್ಕೆ ಶ್ರೇಯನ್ ಕರ್ಕೊಂಡು ಹೋದಿವಲ್ಲ, ಸಡನ್ಲಿ ಅಲ್ಲಿಗೆ ಹೋದ್ಮೇಲೆ ಅವಳಿಗೆ ಏನಾಯಿತು ಗೊತ್ತಿಲ್ಲ, ಎರಡು ಸತಿ ಪ್ರಜ್ಞೆ ತಪ್ಪಿದೆ ಸ್ನೇಹಿತರೆ. ಯಾಕೆ ಏನು ಅಂತೇಳಿ ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ತುಂಬಾ ಬೇಜಾರಾಯಿತು ಪರ್ಯಾಯ ನೋಡ್ಬೇಕಾದ್ರೆ, ತುಂಬ ಇಷ್ಟಪಟ್ಟು ಹೋಗಿದ್ವಿ. ಅಲ್ಲಿಗೆ ಹೋದ್ಮೇಲೆ ಆ ಥರ ಆದಮೇಲೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಹಾಗೆ ಮನೆಗೆ ಬಂದು ನೋಡಿದರೆ ಯಜಮಾನ್ರು ಕೂಡ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ಏನಾಗಿದೆ ಅಂತ ಅಂಥೇಳಿ ಫುಲ್ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಫುಲ್ ವಾಚ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಈಗ ಲಾಗ್ ಮಾಡೋ ಟೈಮ್ ಅಲ್ಲ, ಕಾಣಿಸ್ತಿರ್ಬೋದು, ಯಾವ ಕಡೆಯಿಂದನೂ ಕಾಣಿಸ್ತಾ ಇಲ್ಲಲ್ಲ. ಹೋಯ್ತು. ಓಹೋ, ಟೈಮ್ ಬಂದು ಮೂರು ನಾಲ್ಕು ನಿಮಿಷ ಇದೆ ನೈಟು. ಇಷ್ಟೊತ್ತಿಗೆ ಯಾಕಂದರೆ ಇವತ್ತು ಪರ್ಯಾಯ ಪರ್ಯಾಯ ನೋಡೋದಕ್ಕೆ ಹೋಗ್ತಾ ಇದ್ದೀವಿ ನಾವು ಉಡುಪಿಗೆ ಎಲ್ಲರೂ. ಈಗ ಟೈಮ್ ಮೂರು ನಾಲ್ಕಾಗಿದೆ ಅಂತ ಹೇಳಿದ್ನಲ್ಲ. ಯಾವ ಲೈಟ್ ಬೇಡರ್ಲೇ ನೋಡಿ, ಲೈಟ್ಸ್ ಎಲ್ಲ ಆಫ್ ಮಾಡಿದ್ವಿ. ನಾನೀಗ ಆಲ್ರೆಡಿ ಸ್ನಾನ ಮಾಡೇ ಹೋಗ್ತಾ ಇದ್ದೀವಿ. ದೇವರ ನೋಡೋಕೆ ಹೋಗ್ಬೇಕಲ್ಲ ನೋಡಿ, ಕತ್ಲೆ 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 ಆಯಿತು. ಅಲ್ಲಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ನಿಂತಿದ್ದಾರೆ, ಇಲ್ಲಿ ಶ್ರೇಯ ನಿಂತಿದ್ದಾಳೆ, ಹೋಗಿ ನೋಡಿ. ಅಲ್ಲಿ ಯಜಮಾನ್ರು ನಿಂತಿದ್ದಾರೆ, ಅಲ್ಲಿ ಶ್ರೇಯ ನಾನು ಹೊಂಟೀವಿ. ತುಂಬಾ ಕತ್ಲೆ ಇದೆ ಸ್ನೇಹಿತರೆ, ಮೂರು ಗಂಟೆ ಆಗಿದೆಯಲ್ಲ, ಅದಕ್ಕಾಗಿ ನಿಮಗೆ ಅಲ್ಲಿರುವಂಥದ್ದು ಎಷ್ಟಾಗುತ್ತೆ ಅಷ್ಟು ತೋರಿಸ್ಲಿಕ್ಕೆ ಸದ್ ಮಾಡ್ತೀನಿ.
ಕಂಪ್ಲೇಂಟ್ ಮಾಡಿ. ಇಲ್ಲ, ಕಂಪ್ಲೇಂಟ್ ಅಲ್ಲ, ಅವಳು ಕಾರ್ನರ್ಗೆ ಹೋಗಿ ಚಿಂತನೆ ಅಲ್ಲ.
<laughs>
ಏ ಮಾತಾಡಿದ್ಲು. ಇದು ಮಾತ್ರ ಇದು ಗುಳ್ಳ ಹೋಗ್ತಾ ಉಂಟಾ?
ನೋಡಿ ಸ್ನೇಹಿತರೆ, ಇವತ್ತು ನಮ್ಮಲ್ಲಿ ಕೃಷ್ಣ ಮಠದ ಪರ್ಯಾಯ ಕೂಡ, ಹಾಗೆ ಅಮಾವಾಸ್ಯೆ ಕೂಡ, ಅವತ್ತು ಅಮಾವಾಸ್ಯೆ ಕರೆ ಪರ್ಯಾಯ ನೋಡಲಿಕ್ಕೆ ನೈಟ್ ಹೋದಿವಿ. ಎರಡು ಎಷ್ಟಾಗಿತ್ತು ಶ್ರೇಯ ಹೋಗುವಾಗ? ಎಷ್ಟೋ ಟೈಮ್ ಆಗಿತ್ತು, ನಿಮಗೆ ತೋರಿಸಿದ್ದೇನೆ. ಹೋಗಿದ್ವಿ ಸ್ನೇಹಿತರೆ, ಹೋಗಿ ಏನನ್ನು ನೋಡಲಿಕ್ಕಾಗಲಿಲ್ಲ. ನಮ್ಮ ಅಕ್ಕನಿಂದ ವಾಪಸ್ ಬಂದೀವಿ ನಾವು. ಯಾಕೆ ಅವಳಿಗೆ ಅಲ್ಲಿಗೆ ಹೋದ್ಮೇಲೆ ಏನಾಯ್ತು ಅನ್ನೋದು ಗೊತ್ತಾಗಲಿಲ್ಲ. ಯಾಕೆ ಅಂದ್ರೆ ಅವಳು ಸಡನ್ಲಿ ಪ್ರಜ್ಞೆ ತಪ್ಪಿಟ್ಲು ಅಲ್ಲಿ ಹೋದ್ಮೇಲೆ. ಅದೇನು ಉಸಿರಾಟ, ಸಿಕ್ಕಾಪಟ್ಟೆ ಜನ ಇತ್ತು ಸ್ನೇಹಿತರೆ. ಜನ ಅಂದರೆ ಜನ ಅಲ್ಲ, ಅಷ್ಟು ಜನ. ಅದ್ರ ಮಧ್ಯಕ್ಕೆ ಅವಳಿಗೆ ಸಿಕ್ಕಾಕೊಂಡು ಉಸಿರಾಡಲಿಕ್ಕೆ ಆಗಲಿಲ್ಲ. ಒಂದೆರಡು ಸತಿ ಪ್ರಜ್ಞೆ ಹೋಗ್ಲಿಕ್ಕೆ ಇತ್ತು. ನಾವು ಏನು ಬೇಡ ಅಂಥೇಳಿ ಏನನ್ನು ಸ್ವಲ್ಪ ವೇಷಗಳು ಇನ್ನೂ ಇತ್ತು. ಸ್ವಾಮೀಜಿಯವರು ಒಬ್ಬರೇ ಹೋದರು ಮುಂದ್ಗಡೆ, ಲೇಟಾಗಿದೆ ಅಂಥೇಳಿ. ಇನ್ನು ಆರು ಜನ ಸ್ವಾಮೀಜಿಯವರು ಬರೋರಿದ್ದರು, ಯಾವುದನ್ನು ನೋಡಲಿಲ್ಲ. ಯಾಕಂದರೆ ಅವಳಿಗೆ ಇದು ಆಗಿಬಿಡ್ತದು. ಅದಕ್ಕಾಗಿ ವಾಪಸ್ ಬಂದುಬಿಟ್ಟು ನಮಗೆ ತುಂಬ ಹೆದರಿಕೆನೂ ಆಯಿತು. ಅವಳು ಪ್ರಜ್ಞೆ ತಪ್ಪಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಉಸಿರಾಟ ತೊಂದರೆ ಆಗಿ ಅಲ್ಲಿ ಗಾಳಿ ಇರಲಿಲ್ಲ, ಏನಿರಲಿಲ್ಲ. ಎಷ್ಟು ಜನ ಅವಳ ಮುಖಕ್ಕೆ ನೀರು ಹಾಕೋದು, ಗಾಳಿ ಬೀಸೋದು ಎಲ್ಲ ಮಾಡಿ ಕಡೆ ಹೊರಗಡೆ ಕರ್ಕೊಂಬಂದ್ವಿ. ಆ ಜನರ ಮಧ್ಯೆಯಿಂದ ಹೊರಗೆ ಕರ್ಕೊಂಬಂದು ಕೂತ್ಕೊಳ್ಸಿದ್ವಿ. ಹಾಗಾಗಿ ಅದಕ್ಕಾಗಿ ವಾಪಸ್ ನಾವು ಮನೆಗೆ ನಾಲ್ಕು ಗಂಟೆ ಆಯ್ತಾ ಬಂದಾಗ? ಐದಾ ನೋಡಿ, ಐದು ಗಂಟೆಗೆ ರಿಟರ್ನ್ ಬಂದೀವಿ. ಈಗ ಎದ್ದಿದ್ದಾಳೆ, ಒಂದು ಎಂಟು ಗಂಟೆ ಮೇಲೆ ಆಗೈತೆ ಏಳುವಾಗ. ನಾನು ಆಲ್ಮೋಸ್ಟ್ ಈಗ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೇಳೆ ಎಲ್ಲ ಬೇಯಿಸಿ ಬೆಲ್ಲ ಕುಡಿಸಿ ಇಟ್ಟಿದ್ದೇನೆ. ಹಾಗೆ ಬಂದು ಇದನ್ನು ಕೂಡ ಮಾಡಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಬಿಡಿಸ್ಲ, ಅದನ್ನ ಚಲೋ ಅಂತ ಎಲ್ಲ ಒಟ್ಟಿಗೆ ಹಾಳ ಮುಳ ಎಲ್ಲ ತೆಗಿಬೇಡ, ಚೆನ್ನಾಗಿದ್ದದ್ದು ಬಿಡಿಸ್ ಮಾತ್ರ. ಅದಕ್ಕಾಗಿ ಸ್ನೇಹಿತರೆ ಬನ್ನಿಗೆ ಏನೇನು ಮಾಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಇಲ್ಲಿ ಬೇಳೆ ಕುದ್ದು ಬೆಲ್ಲ ಕುಡಿಸಿ ಹಾಕಿ ಇಟ್ಟಿದ್ದೀನಿ. ಇನ್ನು ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಹಾಗೆ ಪಪ್ಪಾಯ ಹಣ್ಣನ್ನು ತೆಗೆದಿಟ್ಟಿಲ್ಲ. ಇಲ್ಲಿ ಅನ್ನ ಕೂಡ ರೆಡಿ ಮಾಡಿದ್ದೀನಿ ನೋಡಿ, ಅನ್ನ ಕೂಡ ಆಗಿದೆ. ಮುಚ್ಚಳ ಮುಚ್ಚಿಬಿಡ್ತೀನಿ. ಅನ್ನ ರೆಡಿಯಾಗಿದೆ. ಇಲ್ಲಿ ಕೊಬ್ಬರಿ ಮತ್ತು ಈರುಳ್ಳಿ ಎರಡನ್ನು ಸುಟ್ಟು ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ನಿನ್ನೆ ರಾತ್ರಿ ನಾವು ಕಡಲೆಕಾಳು ಪಲಾವ್ ಮಾಡಿದ್ದೀವಲ್ಲ, ಅದೊಂದು ಸ್ವಲ್ಪ ಇದೆ.
ಇದು ಬಂದು ಕಟ್ಟು, ಬೇಳೆ ಕಟ್ಟು ಇದು ಮಾಡಲಿಕ್ಕೆ, ಯಾಕೆ ಅಂತಂದರೆ ಸಾಂಬಾರು ಮಾಡಲಿಕ್ಕೆ. ಒಂದಿಷ್ಟು ಪಾತ್ರೆ ಇದಾವೆ ಸ್ನೇಹಿತರೆ. ನಮಗೆ ಶ್ರೇಯಾಗ ಆ ಥರ ಗಂಟ್ಲೆ ಏನು ಮಾಡಬೇಕು ಅನ್ನೋದು ಕೈಯ ಕಾಲನೇ ಆಡಲಿಲ್ಲ, ಅಷ್ಟೊಂದು ಹೆದರಿಕೆ ಆಗಿಬಿಡ್ತು ಸ್ನೇಹಿತರೆ. ಸಿಕ್ಕಾಪಟ್ಟೆ ಭಯ ಆಗಿ ಯಾಕಾದರೂ ಹೋದಿವಿ ಅನ್ನಿಸ್ಬಿಡ್ತು. ಈಗ ನಾನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ಸ್ವಲ್ಪ ಬೇಗ ಬೇಗ. ಅಲ್ಲಿ ಕೂತ್ಯಾಮ ನಾನೀಗ ಬೇಳೆನ ಮಿಕ್ಸಿ ಮಾಡ್ಕೊತೀನಿ. ಬೇಳೆ ಮಾಡ್ಕೊಂಡ್ಮೇಲೆ ಸಾಂಬಾರ್ದು ಕೂಡ ಅಲ್ಲೇ ಹಾಕ್ಕೊಂಡ್ಬಿಡ್ತೀನಿ. ಸಾಂಬಾರ್ದು ಬೇಗ ಬೇಗ ನೋಡಿ, ಮಕ್ಕಳನ್ನ ರಶ್ದಲ್ಲಿ ಅದಕ್ಕೆ ಕರ್ಕೊಂಡು ಹೋಗಬಾರ್ದು ಅಂತಾರೆ. ಯಾವಾಗಲೂ ಇಲ್ಲ, ನಮ್ಮ ಶ್ರೇಯನಿಗೆ ಇದು ಫಸ್ಟ್ ಟೈಮ್ ಆಗಿದ್ದೆ ಆ ಥರ. ನಮಗೂ ಕೂಡ ಸ್ವಲ್ಪ ಹೆದರಿಕೆನ ಆಗಿಬಿಡ್ತು. ಬೇಡ ಅಂತೇಳಿ ನಾನು ಎಷ್ಟು ವಿಡಿಯೋ ಮಾಡ್ಕೊಂಡಿನಲ್ಲ ಅಷ್ಟೇ ನಿಮಗೆ ಶೇರ್ ಮಾಡ್ತೀನಿ. ಬೇರೆ ವಿಡಿಯೋಗಳನ್ನು ತೊಗೊಳಿಕ್ಕಾಗಲ್ಲ, ಯಾಕೆಂದರೆ ಹೆದರಿಕೆ ಕೂಡ ಆಗುತ್ತೆ, ಕಾಪಿ ರೈಟು ಎಲ್ಲ ಬಂದುಬಿಡುತ್ತೆ, ಮತ್ತು ಅವರು ಕಂಪ್ಲೇಂಟ್ ಕೂಡ ಮಾಡ್ತಾರೆ. ನಾನು ಎಷ್ಟು ವಿಡಿಯೋ ಮಾಡ್ಕೊಂಡಿನಲ್ಲ ಅಷ್ಟನ್ನು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈಗ ಬೇಳೆನ ನಾನು ಇದನ್ನೆಲ್ಲ ಈಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಈಗ ಬೇಗ ಬೇಗ ಹೋಳಿಗೆ ಕೂಡ ಮಾಡಿದ್ದೀನಿ. ಹೋಳಿಗೆ, ಅನ್ನ, ಸಾಂಬಾರು ರೆಡಿಯಾಗಿದೆ. ಈ ಒಂದಿಷ್ಟು ಸಂಡಿಗೆ ಕೂಡ ಕರಿತಾ ಇದ್ದೀನಿ ನಾನಿಲ್ಲಿ. ಚಪಾತಿದು ಏನು ಮಾಡಿಲ್ಲ, ನೋಡಿದ್ರೆ ಆಯಿತು. ಮತ್ತೆ ಬೇಕಂದರೆ ರಾತ್ರಿಗೆ ಈ ಯಜಮಾನ್ರು ಕೂಡ ಹುಷಾರಿಲ್ಲ, ಅದಕ್ಕಾಗಿ ಅನ್ನ ಸಾಂಬಾರದು ಊಟ ಮಾಡ್ತಾರಂಥೇಳಿ ಬಿಟ್ಟಿದ್ದೀನಿ. ಹಾಗೆಯೇ ಒಂದು ನಾಲ್ಕು ಇದು ಆಗಿತ್ತು, ಸ್ವಲ್ಪ ಹೋಳಿಗೆ ಹಿಟ್ಟು ಉಳಿತು, ಮೈದಾ ಹಿಟ್ಟಿತ್ತು, ಅದಕ್ಕಾಗಿ ಪುರಿ ಮಾಡ್ಬೇಕಂಥೇಳಿ ಲಟ್ಟಿಸಿಟ್ಟಿದ್ದೀನಿ. ಇದರ ಎಣ್ಣೆ ಕಾದಿರುತ್ತಲ್ಲ, ಈಗ ಸ ಏನು ಸಂಡಿಗೆ ಕರ್ದಿರ್ತೀವಲ್ಲ, ಇದರೊಳಗೆ ಒಂದು ನಾಲ್ಕು ಪುರಿ ಕೂಡ ಕರೆದ್ಬಿಟ್ರೆ ಆಯಿತು ಸ್ನೇಹಿತರೆ. ಇವತ್ತು ಅಮಾವಾಸ್ಯೆ ಅಡಿಗೆ ಆಯಿತು ನೋಡಿ. ಬ ನೈವೇದ್ಯ ಒಂದು ಮಾಡಬೇಕು, ನೈವೇದ್ಯ ಒಂದು ಮಾಡಿಬಿಡ್ತೀನಿ ಸ್ನೇಹಿತರೆ, ಅಲ್ವಾ? ನಿಮ್ಮದು ಹೇಗೆ ಇದೆ ಅಮಾವಾಸ್ಯೆ ಇವತ್ತಿಂದ? ಇವತ್ತು ಆಲ್ಮೋಸ್ಟ್ ಎಲ್ಲ ಕಡೆ ಜಾತ್ರೆ ಕೂಡ ಜಾಸ್ತಿ ಇದೆ ಇವತ್ತು. ಬರೋ ತಿಂಗಳು ಹಾಗೆ ಶಿವರಾತ್ರಿಗೂ ಕೂಡ ಜಾಸ್ತಿ ಇರುತ್ತೆ. ಶಿವರಾತ್ರಿಗೆ ನಮ್ಮ ಮನೆ ದೇವ್ರದ್ದು ಇದು ಇರುತ್ತೆ, ದೇವಂತಿಗೆಲ್ಲ ತೊಗೊಂಡು ಹೋಗೋದಿರುತ್ತೆ ಶಿವರಾತ್ರಿ ಅಮಾವಾಸ್ಯೆಗೆ. ಈಗ ನೋಡಿ ಖಾಲಿ ಆಯಿತು ಒಂದಿಷ್ಟು. ನೋಡಬೇಕು ಸ್ನೇಹಿತರೆ, ಏನು ಇದು ಬಿಸಿಲು ಬಿದ್ದಿದೆ ಈಗ. ಸ್ವಲ್ಪ ಗಾರ್ಡನ್ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ನಿನ್ನೆ ಆಚೆ ಕಡೆ ಜೆ ಸಿ ಬಿ ಬಂದೆಲ್ಲ ಕ್ಲೀನ್ ಮಾಡಿ ಹೋಗಿದೆ. ಒಂದು ಸ್ವಲ್ಪ ನಮ್ಮ ಕಡೆದು ಇದನ್ನು ಮಾಡಿಸಿದ್ದೇವೆ. ಇವತ್ತು ಬಂದು ಇಲ್ಲಿ ಬಾಳೆ ಗಿಡ ತೆಗೆದು ಎಲ್ಲ ಇದನ್ನು ಮಾಡ್ತೀನಿ ಅಂತ ಹೇಳಿದ್ರು, ಬಂದೇ ಇಲ್ಲ ನೋಡಿ ಅವರು ಕೂಡ. ಬಂದರೆ ಒಳ್ಳೇದಿತ್ತು ಮಾಡಿದರೆ. ನೀರಿನ ಪ್ರಾಬ್ಲಮ್ ಸಂಬಂಧ ನೋಡಿ ಇಷ್ಟೊಂದೆಲ್ಲ ನಾವು ಕಷ್ಟಪಡಿ ನೀರಿಗೋಸ್ಕರ ಎಷ್ಟು ಇದನ್ನು ಮಾಡಬೇಕು ಗೊತ್ತೇ ಆಗಲ್ಲ.
ಅದನ್ನು ಸೆಂಟೆಕ್ಸ್ ಇಟ್ಬಿಡ್ಬೇಕಂತ ಮಾಡಿದ್ವಿ. ಅದು ಸೆಂಟೆಕ್ಸ್ ಇಡ್ಬೇಕಂದ್ರೆ ಅದು ಜೆ ಸಿ ಬಿ ಇವತ್ತು ನಿನ್ನೆ ಅವ್ರದ್ದು ಆ ಕೆ ಮೇಲಿಂದೆಲ್ಲ ಮಾಡ್ಬೇಕಾದ್ರೆ ತುಂಬ ಹೊತ್ತಾಯಿತು. ಸಾಯಂಕಾಲ ಆರೂವರೆ ಏಳು ಗಂಟೆ ತನಕ ಆಯಿತು, ಕತ್ಲೆ ಆಯಿತು. ಮತ್ತು ಇಲ್ಲಿ ಕರೆಂಟ್ ಹಾಕಿದರೆ ಮಾಡ್ತಿದ್ರು, ಕರೆಂಟ್ ಕೂಡ ಇರಲಿಲ್ಲ, ರಾತ್ರಿ ಕರೆಂಟ್ ಕೂಡ ಹೋಯಿತು. ಅದಕ್ಕಾಗಿ ಬೇಡ ಅಂತ ಹೇಳಿದ್ವಿ. ಕರೆಂಟ್ ಇಲ್ಲಲ್ಲ ಮತ್ತು ಸರಿ ಆಗಲ್ಲ, ಅಲ್ಲಿ ಸ್ವಲ್ಪ ಪೈಪ್ ಎಲ್ಲ ಅದಾವೆ, ಕಟ್ಟಾಗಿಬಿಟ್ರೆ ಕಷ್ಟ, ಅದಕ್ಕಾಗಿ ಬಿಟ್ಟಿವಿ ನೋಡಿ. ನಮ್ಮ ಶ್ರೇಯಮ್ಮ ಹುಷಾರಾಗಿದ್ದಾಳೆ, ಬರ್ಕೋತಾ ಇದ್ದಾಳೆ, ಓದ್ತಾ ಇದ್ದಾಳೆ, ಏನೋ ಅಸೈನ್ಮೆಂಟ್ಗಳು ಬರೆಯೋದ ಅಂಥೇಳಿ ಬರಿತಾ ಇದ್ದಾಳೆ ಈಗ. ಶ್ರೇಯಾ ನೋಡಿ, ಲಟ್ಟಿಸಿಟ್ಟಿದ್ದೆ ಆವಾಗಲೇ ಪುರಿವು ಹಿಟ್ಟು ಹಚ್ಚಿ ಸ್ವಲ್ಪ ಎಣ್ಣೆ ಮಾತ್ರ ಸಖತ್ತಾಗಿ ಸಿಡಿದು ಬಿಡುತ್ತೆ. ಆಗ ಎಷ್ಟು ನಿಧಾನಕ್ಕೆ ಹಾಕಿದ್ರು ಕೂಡ ಎಣ್ಣೆ ಕೂಡಲೇ ಸಿಡಿದು ಬಿಡುತ್ತೆ ನೋಡಿ ಅಲ್ವಾ ಸ್ನೇಹಿತರೆ. ಎಷ್ಟು ಹಿಟ್ಟು ಹಚ್ಚಿ ಲಟ್ಸಿದ್ರು ಉದ್ದು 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 ಆಗಿಬಿಡ್ತಾವೆ ಇವು. ಹೋಳಿಗೆ ಹಿಟ್ಟು ಮಿದು ಅಲ್ಲ, ದಪ್ಪ ಇದು ಗಟ್ಟಿ ಹಿಟ್ಟಾದರೆ ಇದು ಹಾಕವು ಸ್ನೇಹಿತರೆ. ಹೋಳಿಗೆ ಹಿಟ್ಟು ತುಂಬ ಮಿದು, ಅದರಲ್ಲೂ ಇದು ಮೈದಾ ಹಿಟ್ಟು ಬೇರೆ. ನಾನು ಹೋಳಿಗೆ ಮಾಡೋದಾದ್ರೆ ಜಾಸ್ತಿ ಮೈದಾ ಹಿಟ್ಟಿನಿಂದ ಮಾಡ್ತೇನೆ, ಕರ್ಚಿಕಾಯಿ ಮಾಡೋದಾದ್ರೆ ಮಾತ್ರ ಗೋಧಿ ಹಿಟ್ಟಿನ ಮಾಡ್ತೇನೆ. ಅದಕ್ಕಾಗಿ ಇಲ್ಲೊಂದಿಷ್ಟು ಕರ್ದಿದ್ದೇನೆ, ಇದರೊಳಗಡೆ ಹಾಕೊಂಡ್ಬಿಡ್ತೇನೆ. ಈಗ ಹಾಕಿ ಕಟ್ಟಿಟ್ಬಿಡ್ತೇನೆ. ಇಲ್ಲಾಂದರೆ ಗಾಳಿ ಆಡ ಗಾಳಿ ಆಡಿದರೆ ಮಿದುವಾಗಿಬಿಡ್ತದೆ, ಸರಿಯಾಗಲ್ಲ. ಅದಕ್ಕಾಗಿ ಕರ್ತಾರೆ ಸ್ವಲ್ಪ ಬಿಸಿ ಇದಾವು. ಇದೊಂದಿಷ್ಟು ಪುರಿ ಮಾಡಿ ಮತ್ತು ನಿಮಗೆ ತೋರಿಸ್ತೇನೆ ನಾನು. ಏನು ಆವಾಗಲೇ ಹಿಟ್ಟು ಉಳಿದಿದೆ ಅನ್ನಿ, ನಾಲ್ಕು ಪುರಿ ಆಗಿದೆ. ಇಲ್ಲಿ ಕಟ್ಟಿನ ಸಾಂಬಾರು ನೋಡಿ, ವಾವ್ ಗಮ್ಮ ಅಂತ ಕಟ್ಟಿನ ಸಾಂಬಾರು ಕಾಣ್ತಿರ್ಬೋದಲ್ಲ ನಿಮಗೂ ಕೂಡ. ತುಂಬಾ ಚೆನ್ನಾಗಿದೆ, ಟೇಸ್ಟ್ ಸೂಪರಾಗಿ ಬಂದಿದೆ. ಹುಣಸೆಹಣ್ಣು ಹುಳಿ ಹಾಕಿದ್ದೀನಿ ನಾನು ಇದಕ್ಕೆ, ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಮರ್ತಿದ್ದೇನೆ, ಇನ್ನು ಹಾಕಬೇಕು. ಇದೇ ಸ್ನೇಹಿತರೆ. ಇಲ್ಲಿ ಅನ್ನ ಮಾತ್ರ ಮಾಡಿದ್ದೀನಿ, ಚಪಾತಿ ಏನೂ ಮಾಡಿಲ್ಲ. ಹಾಗೆ ದೇವ್ರ ನೈವೇದ್ಯ ನೋಡಿ ಕಾಣ್ತದೆ, ಸಿಂಪಲ್. ಇವತ್ತು ಅಮಾವಾಸ್ಯೆ ಇಲ್ಲ, ಅಮಾವಾಸ್ಯೆ ಆಗಿರೋ ಕಾರಣ ತೆಂಗಿನಕಾಯಿ ಎಲ್ಲ ಹೊಡಿತೇನೆ. ಹೋಳಿಗೆ ಕೂಡ ಆಗಿದೆ. ಇವತ್ತು ಬಿಳಿ ಹೋಳಿಗೆ ಮಾಡಿದ್ದೇನೆ, ಹಳದಿ ಕಲರ್ ಹೋಳಿಗೆ ಮಾಡಿಲ್ಲ. ಇಲ್ಲಿ ಹೋಳಿಗೆ ಮಾಡಿ ಎತ್ತಿಟ್ಟಿದ್ದೇನೆ. ಇಲ್ಲಿ ಸಂಡಿಗೆ ಒಂದಿಷ್ಟು ಸಂಡಿಗೆ ಇಟ್ಟಿದೆ. ಈಗ ಇದು ರೆಡಿಯಾಗಿದೆ. ಯಜಮಾನ್ರಿಗೆ ಹುಷಾರಿಲ್ಲ, ಜೋರು ಹುಷಾರಿಲ್ಲ ಅವರಿಗೆ. ಹಾಗಾಗಿ ಶ್ರೇಯಾ ಕೂಡ ಇದು ಇಲ್ಲ, ನಾನು ಒಬ್ಬಳೇ. ನೋಡಿ ಸ್ನೇಹಿತರೆ, ಅಮಾವಾಸ್ಯೆ ಅಂತೂ ಮುಗಿಯಿತು, ಅಡುಗೆ ಎಲ್ಲ ಆಗಿದೆ. ಇನ್ನು ಏನಿಲ್ಲ, ಬಟ್ಟೆ ಎಲ್ಲ ಆವಾಗಲೇ ಮಾಡಿದ್ದೇನೆ. ನೈವೇದ್ಯ ಕೂಡ ಹಿಡಿದೆ, ನೈವೇದ್ಯ ಹಿಡಿದ ತಕ್ಷಣ ಬಟ್ಟೆ ಮಾಡಿದೆ. ಇನ್ನು ಪಾತ್ರೆ ಉಂಟು, ಫುಲ್ ಪಾತ್ರೆ ಇದೆ.
ನಾನೀಗ ಒಂದೆರಡು ಪೂರಿ ತಿಂತೀನಿ. ಹಾಗಾಗಿ ಹೊಟ್ಟೆ ಹಸಿದ್ಬಿಟ್ಟಿದೆ. ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ಅದಕ್ಕಾಗಿ ಈಗ ಶ್ರೇಯಾಗೂ ಹುಷಾರಿಲ್ಲ, ಅವ್ರ ಪಪ್ಪಾಗೂ ಹುಷಾರಿಲ್ಲ, ಇಬ್ರಿಗೂ ಹುಷಾರಿಲ್ಲ ನೋಡಿ. ಇವತ್ತು ನಮ್ಮದು ಎಂಥ ಇದು ಇದೆ. ನೈವೇದ್ಯ ಕೂಡ ಆಯಿತು ಸ್ನೇಹಿತರೆ. ಇಲ್ಲಿಂದನೇ ನಮ್ಮ ಮನೆ ದೇವ್ರದ್ದು ಆಯಿತು, ಎಲ್ಲ ಆಯಿತು. ಜಗಲಿ ಮೇಲೆ ದೇವ್ರ ಮುಂದೆ ಒಂದು, ಸವದತ್ತಿ ಎಲ್ಲಮ್ಮದೊಂದು, ಮತ್ತು ನಮ್ಮಲ್ಲ ಇದು ಎರಡಪ್ಪಂದು, ನಾಲ್ಕು ದೇವ್ರದ್ದು ನೈವೇದ್ಯ ಮಾಡಿದೆ. ಸಾಕಾಗಿದೆ, ಬೆಳಗ್ಗೆಯಿಂದ ಸುಸ್ತಾಯ್ತು ಒಂದೇ ಸನೆ ಮಾಡಿ ಮಾಡಿ. ಈಗ ಅವಷ್ಟು ಪಾತ್ರೆ ತೊಳೆದು ಬಿಡ್ತೇನೆ. ಪಾತ್ರೆ ತೊಳೆದು ಸಾಯಂಕಾಲ ಚಪಾತಿ ಮಾಡೋದಾದರೆ, ಚಪಾತಿ ಪದಾರ್ಥ ಮಾಡೋದಾದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಆಲ್ಮೋಸ್ಟು ಯಜಮಾನ್ರಿಗೆ ಹುಷಾರಿರಲ್ಲ, ಅವರು ಬೇಡ ಅಂತಂದಿದ್ದಾರೆ. ಅನ್ನ ಸಾಂಬಾರು ಉಣ್ತೇನೆ ಅಂತೇಳಿ ನೋಡ್ತೇನೆ, ಬೇಡಿದರೆ ಮಾಡ್ತೇನೆ. ಮತ್ತು ಜ್ವರ ಕೂಡ ಇದೆ, ಚಪಾತಿ ಕುಡಿದ್ರೆ ಹಾಗಿಲ್ಲಲ್ಲ, ಅದಕ್ಕಾಗಿ ಏನಾಗುತ್ತೆ ಕೇಳ್ತೇನೆ ಸ್ನೇಹಿತರೆ. ಇವೆಲ್ಲ ಗುಲಾಬಿ ಗಿಡಗಳು, ಇದೆಲ್ಲ ಏನು ನಿನ್ನೆಲ್ಲ ಕ್ಲೀನ್ ಮಾಡಿದಾರಲ್ಲ ಇಲ್ಲಿ ಮೊನ್ನೆ ಎಲ್ಲ ಅಲ್ಲಿ ಕ್ಲೀನ್ ಮಾಡಿದಾರೆ ನೋಡಿ ಮೇಲ್ಗಡೆ. ಆವಾಗಲೇ ಮಾತಾಡ್ತಾ ಇದ್ದೆ, ಫೋನ್ ಬಂತು, ಕಟ್ಟಾಯಿತು. ಇಲ್ಲಿ ನೋಡಿ ಎಲ್ಲ ಕ್ಲೀನಾಗಿದೆ. ನಮ್ಮ ಸೈ ನಮ್ಮ ಸೈಟ್ ಪಕ್ಕಕ್ಕೆ ನಿನ್ನೆ ಮೊನ್ನೆ ಮಾಡಿದ್ರು ಅಂತ ಹೇಳಿದ್ನಲ್ಲ, ಎಲ್ಲ ಕ್ಲೀನ್ ಮಾಡಿದ್ದಾರೆ ನೋಡಿ. ಇದೆಲ್ಲ ಫುಲ್ ಕ್ಲೀನಾಗಿದೆ. ಈಗ ಒಂದು ಸ್ವಲ್ಪ ಕಸ ಇತ್ತು, ಬೆಂಕಿ ಕೊಟ್ಟೆ. ಆಲ್ಮೋಸ್ಟ್ ನಮ್ಮದು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಆಲ್ಮೋಸ್ಟ್ ಇಲ್ಲಿ ಕ್ಲೀನಾಗಿದೆ ನೋಡಿ. ಗುಲಾಬಿನ ಗಿಡಗಳು ಎಲ್ಲ ಕಟ್ ಮಾಡಿದೆ, ಎಲ್ಲ ಕ್ಲೀನ್ ಮಾಡಿ ನೋಡಿ. ಕತ್ಲೆ ಆಗ್ತಾ ಬಂತು, ಒಳಗೆ ಹೋಗ್ತೇನೆ, ಸೊಳ್ಳೆ ಸಿಕ್ಕಾಪಟ್ಟೆ ಕಡೆ ಆತಾವು. ಗುಲಾಬಿ ಗಿಡಗಳೆಲ್ಲ ಕಟ್ ಮಾಡೀನಿ. ಕಟ್ ಮಾಡಿದರೆ ಚೆನ್ನಾಗಿ ಚಿಗುರು ಬರ್ತಾವೆ, ನೀರು ಹಾಕಿದರೆ ಸ್ವಲ್ಪ ಸ್ವಲ್ಪ ಅಂಥೇಳಿ. ನಾನು ಮೊನ್ನೆ ಒಂದು ಮೂರು ಗೆಲ್ಲನ ಕಟ್ ಮಾಡಿದೆ, ಚಿಗುರು ಬಂದಿದೆ. ಇದೆಲ್ಲ ಇವತ್ತು ಕಟ್ ಮಾಡಿದ್ದೀನಿ. ಹಾಗೆ ಇದು ಕೂಡ ಮೊನ್ನೆ ಕಟ್ ಮಾಡಿದೆ, ಚಿಗುರು ಬಂದಿದೆ. ಇದು ನೋಡಿ ದೊಡ್ಡ ಗಿಡ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆಯಲ್ಲ, ಎಲ್ಲ ಕಟ್ ಮಾಡಿದ್ದು ಹೂ ಕೊಡ್ತದೆ ಈಗ. ಇದು ಮೊನ್ನೆ ಯಜಮಾನ್ರು ಕಟ್ ಮಾಡಿದ್ದಾರೆ. ಇದಕ್ಕೀಗ ಕೆಳಗಡೆ ಹೊಟ್ಟೆ ಮಾಡಿ ಇದರಲ್ಲಿ ಒಂದು ದೊಡ್ಡದು ದಾಸವಾಳ ಗಿಡ ಹಾಕಲಿಕ್ಕಿದೆ ಈಗ. ಇನ್ನೊಂದು ನಿಮಗೆ ತೋರಿಸ್ಬೇಕು, ಅದಕ್ಕೆ ಬಂದೆ ಸ್ನೇಹಿತರೆ. ಕತ್ತಿ ಅಲ್ಲಿಟ್ಟು ಬಂದಿನಿ. ಇನ್ನು ಇಲ್ಲಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಸಿಗ್ತಾವೋ ಇಲ್ಲೋ ನೋಡಬೇಕು. ನಾಳೆಗೆ ಅಗಿತೀನಿ. ಒಳ್ಳೆ ಗೆಣಸು ಬಂದಿದೆ ಸ್ನೇಹಿತರೆ. ಹಾಂ, ಇಲ್ಲೊಂದಿದೆ, ಇದನ್ನು ನಾಳೆಗೆ ಅಗಿತೀನಿ, ಇವತ್ತೇನು ಬೇಡ, ಯಾಕಂದರೆ ನಾಳೆ ಅಗಿತೀನಿ. ಇಲ್ಲಿದೆ ನೋಡಿ, ಹೌದು ಇದೆ ಸ್ನೇಹಿತರೆ, ಉಂಟು. ಕೆಳಗಡೆ ಗೆಣಸಿನ ಬಳ್ಳಿ ಕೂಡ ಕಾಣ್ತಾ ಇದೆ, ಚೆನ್ನಾಗಿರುವಾಗ ಅಗಿಬೇಕು. ಇಲ್ಲಿ ನೋಡಿ ಗೆಣಸು, ನಾನು ನೋಡೇ ಇಲ್ಲ ಸ್ನೇಹಿತರೆ. ಇದ್ರ ಮೇಲೆ ಕೂತು ಹುಲ್ಲು ತೆಗಿತಾ ಇದ್ದೇನೆ. ಇದು ಎಲ್ಲಿವರೆಗಿದೆ ಗೊತ್ತಿಲ್ಲ. ಈಗ ಕತ್ಲೆಯಲ್ಲಿ ನೋಡಿ, ನೋಡೇ ಇಲ್ಲ.
ಜೆ ಸಿ ಬಿಯಿಂದ ಕಟ್ಟಾಗಿದೆ. ಇದು ತುಂಬ ಗಟ್ಟಿ ಇದೆ, ಅಗದು ತಕ್ಕೋತೇನೆ ಈಗ. ನೋಡಿ, ಫೋನ್ ಎಲ್ಲೆಲ್ಲಿ ಹಿಡಿತಾ ಇದ್ದೀನಿ, ಯಾವ ಆಕಾರದಲ್ಲಿ ಬೆಳೆದಿದೆ ನೋಡಿ ಗೆಣಸು, ಎಷ್ಟು ಚೆನ್ನಾಗಿ ಉಂಟಲ್ಲ, ಸಖತ್ತಾಗಿದೆ ನೋಡಿ. ಲೈಟ್ ಹಾಕಿದರೆ ಈ ಥರ ಕಾಣಿಸುತ್ತೆ, ಲೈಟ್ ಇಲ್ಲ ಅಂದರೆ ಗೆಣಸು ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ಸೂಪರಾಗಿದೆಯಲ್ಲ. ಗೊತ್ತಿಲ್ಲ, ಇಲ್ಲೆಲ್ಲ ಇನ್ನೂ ಇರ್ಬೋದು, ನಾಳೆ ಹುಡುಕ್ತೀನಿ. ಈಗ ರಾತ್ರಿಗಿದೆ, ಇದನ್ನೊಂದು ಅಗದು ತಕ್ಕೊಂಡ್ಬಿಡ್ತೇನೆ ಈಗ. ಒಂದಿಷ್ಟು ಗೆಣಸು ಸಿಕ್ಕಿದೆ ಸ್ನೇಹಿತರೆ. ಇದು ತುಂಬಾ ದೊಡ್ಡದಿದೆ. ಹೂ ಬಂದಿತ್ತು, ಹೂ ಬಂದರೆ ಅಂತೂ ಒಳ್ಳೆ ಗೆಣಸಿರುತ್ತೆ, ಬೆಳೆದಿರುತ್ತೆ. ಇಲ್ಲಂತೂ ಸಿಕ್ಕಾಪಟ್ಟೆ ಹೂ ಬಂದುಬಿಟ್ಟಿದೆ. ಅದ್ರ ಮೈ ತೋರಿಸ್ತಾ ಇದೆ. ಹೂ ನೋಡಿ, ಹೂ ತೋರಿಸ್ಲಿಕ್ಕೆ ಅಂತ ಬಂದೆ ನೋಡಿ, ಹೂ ನೋಡಿ ಆ ಥರ ಬಂದಿದೆ. ಆದರೆ ಇದನ್ನು ಹೇಗೆ ತೆಗೆಯೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ತುಂಬಾ ಇದೆ, ಆದರೆ ಸೆ ಇದು ಇದೆ ನನಗೆ ಮ ತುರಿಸ್ತಾ ಉಂಟು. ಆ ಕಡೆಗೆಲ್ಲ ಫುಲ್ ಇದೆ. ಯಾವಾಗ ಈದಾಗುತ್ತೋ ಗೊತ್ತಿಲ್ಲ. ಅದಕ್ಕಾಗಿ ನೋಡಬೇಕು ಸ್ನೇಹಿತರೆ, ಎಲ್ಲ ಕಡೆ ಗೆಣಸು ಫುಲ್ ಅದಾವಂತ ಅನ್ನಿಸ್ತಾ ಇದೆ. ಅಗಿಬೇಕು ಒಂದು ದಿನ ಇದನ್ನೆಲ್ಲ. ನಮ್ಮ ಯಜಮಾನ್ರು ಏನೂ ಮಾಡಲ್ಲ ನೋಡಿ, ಏನು ಮಾಡೋದು, ಅವರು ಯಾವುದಕ್ಕೂ ಹೆಲ್ಪ್ ಮಾಡಲ್ಲ. ಗೆಣಸಿದ್ರೆ ಈ ಥರ ತಾವು ಬಳ್ಳಿಗಳು ಅಗಿತಾ ನೋಡಿ, ಇಲ್ಲಿದೆ ನೋಡಿ, ನೋಡಿ ಗೆಣಸು ಈ ಥರ. ಇಲ್ಲಿ ಸಣ್ಣದಿದೆ, ಇರ್ಬೋದು ಇದರಲ್ಲಿ. ನಾಳೆ ಬೆಳಗ್ಗೆ ಇದನ್ನೇ ಕೆಲಸ ಮಾಡ್ತೀನಿ ಸ್ನೇಹಿತರೆ. ಅವು ಬೆಳೆದು ಅಂದ್ರೆ ವಾಸನೆಗೆ ಮುಂಗುಸಿಗಳು ಅಗದು ಬಿಡ್ತಾವೆ ಸ್ನೇಹಿತರೆ. ಮುಂಗುಸಿ ಥರ ಕೂಡ ನಾನು ಅಗಿತಾ ಇದ್ದೀನಿ. ಈಗ ಕ್ಲೀನ್ ಮಾಡೋಕ್ಕಿಂತ ಇಲ್ಲೆಲ್ಲ ಬೇರ್ದವು, ನಾಳೆನೇ ಮಾಡ್ತೀನಿ ಸ್ನೇಹಿತರೆ, ಇವತ್ತೆಲ್ಲ ಬೇಡ. ತುಂಬ ಹುಲ್ಲು ಕಸ ಎಲ್ಲ ಇರುತ್ತಲ್ಲ, ಅದಕ್ಕಾಗಿ ನಾಳೆನೇ ಹುಡುಕ್ತೀನಿ ಬಂದು ಚೆನ್ನಾಗಿ. ಈಗ ಒಳಗೆ ಹೋಗ್ತೀನಿ, ಕತ್ತಲೆ ಆಗಿದೆ ಆಲ್ರೆಡಿ ನೋಡಿ. ಮೊಬೈಲ್ ಟಾರ್ಚ್ ಕೂಡ ಹಾಕಿದ್ದೀನಿ. ಇಷ್ಟು ದೊಡ್ಡ ಗೆಣಸು ಸಿಕ್ಕಿದೆ. ಈಗ ಒಳಗೆ ಹೋಗಿ ಬೇರೆ ಕೆಲಸ ಮಾಡ್ತೀನಿ.